Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ರೈತ ಬಾಂಧವರೇ, ಮೂರು ವರ್ಷಕ್ಕೂ ಒಮ್ಮೆರೆ ನಾವು ಸೊಣಬ ತೆಗಿಬೇಕ್ರಿ. ಸೊಣಬ ತೆಗೆದ ಕರೆಕ್ಟಾಗಿ ಪಾಲ್ಟಿ ನೇಗಿಲ ಹೊಡ್ಕೊಂಡು ನಾವೆಲ್ಲರೂ ಗೊಬ್ಬರ ಮಾಡ್ಕೊಂಡ್ರೆ ನಮ್ಮ ಹೊಲ ಫಲವತ್ತತೆ ಉಳಿತೈತ್ರಿ. ಬರೀ ಹೊಳ್ಳಿ ಹೊಳ್ಳಿ ಕಬ್ಬ ಹಚ್ಚಿನೇ, ನಾ ಗೊಂಜಾಳ ಹಾಕಿನೇ, ನಾ ಅದನ್ನು ಮಾಡಿನೇ ಅಂದು ಅಂದ್ರೆ ನೆಲದ ತಾಕತ್ತು ಹೋಗ್ತತ್ರಿ. ನೆಲದ ತಾಕತ್ತು ಹೋಗಬಾರ್ದು, ನಮ್ಮ ಮಣ್ಣಿನ ತಾಕತ್ತು ಇರಬೇಕು, ಫಲವತ್ತತೆ ಚಲೋ ತಂಗಿರಬೇಕು. ನಾವು ಸರಿಯಾಗಿ ಇಳುವರಿ ತಕ್ಕೋಬೇಕಂದ್ರೆ ಸೊಣಬ ಮೂರು ವರ್ಷಕ್ಕೆ ಒಮ್ಮೆ ಆದ್ರೆ ನಾವೇನು ಮಾಡಬೇಕು, ಸೊಣಬ ಬಿತ್ತನೆ ಮಾಡ್ಬೇಕ್ರಿ. ಸೊಣಬ ಬಿತ್ತೋದ್ರಿಂದ ನಮಗೆ ಏನೇನು ಲಾಭ ಐತೆ ಅಂದ್ರೆ, ಸೊಣಬ ಬಿತ್ತರೆ ರೀ ಒಂದು ನಾವು ಪಲ್ಟಿ ನೇಗಲ ಹೊಡೆದು ಕರೆಕ್ಟಾಗಿ ನಾವು ಬೆಳೆ ಮಾಡ್ಕೊಂಡೀವಿ ಅಂದ್ರೆ ಸರಿಯಾಗಿ ನೀರು ಹಿಡಿದು ಇಟ್ಕೋ ಕೆಪಾಸಿಟಿ ನಮ್ಮ ಸೊಣಬಕ್ಕೆ ಐತ್ರಿ. ಸೊಣಬ ಬಿತ್ತೋದ್ರಿಂದ ಏನದ ಬೇರಿಗೆ ಏನು ಗಂಟಾಗ ಹೋದಿರ್ತೈತ್ರಲ್ಲ, ಅದ ನಮಗೆ N P K N P K ಯಾವಾಗಲೂ ನಮ್ಮ ಹೊಲಕ್ಕೆ ಬೇಕು. ಏನು ಎನ್ ಪಿ ಕೆ ಅಂದ್ರೆ ನೈಟ್ರೋಜನ್ನ, ಫಾಸ್ಫರಸ, ಪೊಟ್ಯಾಶ. ಇದು ನಮ್ಮ ಯಾವ ಬೆಳೆಗಾದ್ರೂ ಇದು ಬೇಕಾದಂಥ ಅಂಶ ರೀ. ಹಸಿರೆಲೆ ಗೊಬ್ಬರದಾಗ ಇದೆಲ್ಲ ಐತಿ. ನಾವು ಹಸಿರೆಲೆ ಗೊಬ್ಬರ ಮಾಡ್ಕೊಲಿಲ್ಲ ಅಂದ್ರೆ ಹೊಲ ಕಿವ ಹಿಡಿದು ಬಿಡ್ತೈತಿ, ಬರುವಂಥ ಬೆಳೆಗಳು ಸರಿಯಾಗಿ ಬರುದಿಲ್ಲ. ನಮಗೆ ಹೊಲ ಬೀಳ್ ಕೆಡವಾಕಂತೂ ಆಗೋದಿಲ್ಲ ರೀ. ಯಾಕಂದ್ರೆ ಬೆನ್ನ ಮೇಲೆ ಬೆನ್ನು ಬೆನ್ನ ಮೇಲೆ ಬೆನ್ನು ನಾವು ಬೆಳೆ ತೆಗಿತಿರ್ತೇವೆ. ಕಮ್ಸೆ ಕಮ್ ಒಂದು ಅರವತ್ತು ದಿವಸ ನಾವು ಬೆಳೆಗಾಗಿ ನಮ್ಮ ಹೊಲ ಬಿಡ್ಬೇಕ್ರಿ. ಅರವತ್ತು ದಿವಸ ಒಳಗಂದ್ರೆ ಐವತ್ತು ದಿವಸಗೂ ನೀವು ಇದನ್ನ ರೂಟರ್ ಹೊಡಿಬಹುದ್ರಿ. ಐವತ್ತು ದಿವಸ ಒಳಗೆ ನಿಮಗೆ ಹೂ ಬಿಡಕ್ಕೆ ಚಾಲೂ ಆಗ್ತದ್ರಿ. ಹೂ ಬಿಟ್ಟಂದ್ರೆ ನಾವು ರೂಟ್ರ್ ಹೊಡಿಬೇಕ್ರಿ. ಹೂ ಬಿಟ್ಟ ಬಳಿಕ ಎಲ್ಲಾರ ಅರವತ್ತು ದಿವಸ ಮ್ಯಾಲ ನಾವು ಜರ ಬಿಟ್ರೆ ಅದ ನಾರ್ ಗವಿತೈತ್ರಿ. ನಾರ್ ಗವಿತಂದ್ರೆ ಹೊಲ್ದಾಗ ಗೊಬ್ಬರ ಆಗೋದಿಲ್ಲ. ಗೊಬ್ಬರ ಆದ್ರೂ ಲೇಟ್ ಆಗಿ ಆಗ್ತೈತಿ, ಸರಿಯಾಗಿ ಗೊಬ್ಬರದ ಅಂಶ ತಾಳಿರೋದಿಲ್ರಿ. ಅದಕ್ಕೆ ನಾವೇನು ಮಾಡಬೇಕು, ಅರವತ್ತು ದಿವಸ ಒಳಗೆ ಐವತ್ತು ದಿವ್ಸಕ್ಕೆ ಹೊಡೆದ್ರೆ ಏನು ಪ್ರಾಬ್ಲಮ್ ಇಲ್ರಿ. ಐವತ್ತು ಐವತ್ನಾಲ್ಕನೇ ದಿವ್ಸಿಗೆ ನಿಮಗೆ ಗೊಬ್ಬರ ಅಂಶ ಬಂದೇ ಇರ್ತೈತಿ, ಹೂವು ಆಗತೈತಿ, ನಾವು ಹೊಡ್ಕೋಬಹುದ್ರಿ. ಇದನ್ನ ನಾವು ಹೆಂಗೆ ಹಾಕಬೇಕು, ಎಲ್ಲರೂ ತೋರಿಸ್ತಾರ, ಸೊಣಬ ಹಾಕೈತಿ, ಇದನ್ನ ಅರವತ್ತೈದು ದಿವಸ ಒಳಗೆ ಎಲ್ಲ ಪಲ್ಟಿ ಹೊಡ್ಸ್ಕೋಬೇಕು, ನಾವು ಗೊಬ್ಬರ ಆಗ್ತೈತಿ ಎಲ್ಲರೂ ಹೇಳ್ತಾರೆ. ನನ್ನೊಂದು ವಿಧಾನ ಬೇರೆ ಇರ್ತೈತ್ರಿ. ನಮ್ಮ ಎಲ್ಲ ರೈತರಿಗೆ ಹೆಂಗೆ ಹಾಕಬೇಕು ಅಂತ ತಿಳಿದಿರ್ಬೇಕು. ಈಗ ನಾವು ಒಂದ್ ಎಕರೆ ಸೊಣಬ ಬಿತ್ತನೆ ಮಾಡತ್ತೀವಿ, ಅದು ಸೊಣಬ ಬಿತ್ತನೆ ಹೆಂಗೆ ಮಾಡಬೇಕು, ಏನೇನು ಪ್ರೊಸೀಜರ್ ಐತಿ ನಾ ಹೇಳ್ಕೊಡ್ತೇನೆ ರೀ. ಮತ್ತು Wali Village Life Kannada vlog ನೀವು ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡ್ದ ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರಿ, ನಾವು ಯಾವುದೋ ಕೊತ್ತಂಬರಿ ತೆಗಿಲಿ, ಗೊಂಜಾಳ ತೆಗಿಲಿ, ಇನ್ನಿತರ ಯಾವ ಬೆಳೆ ತೆಗೆದ ಬಳಿಕ ನಾವು ಪಲ್ಟಿ ನೇಗಿಲ ಹೊಡಿಬೇಕಂತ ಏನಿಲ್ಲ. ಕರೆಕ್ಟಾಗಿ ರೂಟ್ರ್ ಹೊಡ್ಕೊಂಡು ಸೊಣಬ ಬಿತ್ತನೆ ಮಾಡ್ಬೋದು. ರೂಟ್ರ್ ಹೊಡೆದ ಬಳಿಕ ಒಂದು ಎಕರೆಕ್ಕೆ ನೀವು ನಲ್ವತ್ತೈದು ಕಿಲೋ ಹಾಕಬಹುದು, ನೀವು ಮೂವತ್ತು ಕಿಲೋ ಹಾಕಬಹುದು. ಈಗ ನಾನು ಮೂವತ್ತೈದು ಕಿಲೋ ಸೊಣಬ ಹಾಕೇನ್ರಿ. ಈ ಸೊಣಬ ಹೆಂಗೆ ಹಾಕಾಗತ್ತನೋ, ನಾ ಹೆಂಗೆ ಚೆಲ್ಲಾಗತ್ತನೋ ಇದನ್ನ ನೋಡ್ಕೊಳ್ರಿ ನೀವು.
ಈ ಸೊನಬ ಹೊಲ ತುಂಬ ಕರೆಕ್ಟಾಗಿ ಚೆಲ್ಲಿದ ಬಳಿಕ ಎಲ್ಲಾರು ಸ್ವಲ್ಪ ಅಂಗಲ ಆದ್ರೂ ನಡಿತೈತಿ, ಏನು ಪ್ರಾಬ್ಲಮ್ ಇಲ್ಲ. ನಾವು ಅರವತ್ತು ಕಿಲೋ ಹಾಕಬೇಕು ಅನ್ನೋದು ಇಲ್ಲ, ಮೂವತ್ತ ಮೂವತ್ತೈದು ಕಿಲೋ ಹಾಕಬಹುದ್ರಿ. ಈಗ ಸೊನಬಿನ ರೇಟ್ ಏನೈತಿ, ಸೊನಬ ಸರಿಯಾಗಿ ಸಿಗುದಿಲ್ರಿ, ಹುಡುಕ್ಯಾಡಿ ತೆಗಿಬೇಕಾಗ್ತೈತಿ, ಎಲ್ಲ ಕಡೆ ಅವೈಲೇಬಲ್ ಇರುದಿಲ್ರಿ. ಈಗ ಸೊನಬ ನಾನು ಮೂವತ್ತೈದು ಕಿಲೋ ತಂದನ್ರಿ. ನಾವು ಕರೆಕ್ಟಾಗಿ ರೂಟ್ರ್ ಹೊಡ್ಕೊಂಡ ಒಂದು ಕಿಲೋಕ್ಕೆ ಒಂದು ನೂರ ಐದು ರೂಪಾಯಿ ಬಿದ್ದತ್ರಿ. ಒಂದು ಎಕರೆಗೆ ನಾ ಹಾಕಾಕತ್ತನ್ರಿ. ನೀವು ನೋಡ್ಕೊಳ್ರಿ, ನೀವು ನಾವೆಲ್ಲರೂ ಕೂಡಿ ಹಾಕಾಕತ್ತವು. ಸೊಣಬ ಹಾಕಿದ ಬಳಕ ಇದನ್ನ ಏನು ಮಾಡ್ಬೇಕು, ಮತ್ತೆ ಹೊಳ್ಳಿ ರೂಟರ್ ಹೊಡಿಬೇಕ್ರಿ. ಜಗ ಬಿಲ್ದಂಗೆ ಹಾಕೋದು, ಅಚಾನಕ್ ಏನಾದ್ರು ಸ್ವಲ್ಪ ತೆಳ್ಳಗಾದ್ರ ನಡಿತೈತಿ, ರೂಟರ್ನ ಹೊಡಿಬೇಕ್ರಿ. ಅದ್ರ ಹೊಳ್ಳಿ ಹೊಳ್ಳಿ ನಾವು ರೂಟ್ರ್ ಹೊಡೆದ ಕರೆಕ್ಟಾಗಿ ಎಲ್ಲಿ ಬೇಕಲ್ಲಿ ಸಾಲ ಕೊರ್ಕೊಂಡು ನಾವು ನೀರು ಬಿಡ್ಬೇಕ್ರಿ. ಕರೆಕ್ಟಾಗಿದ್ದು ನಿಮಗೆ ಅರವತ್ತು ದಿವಸ ಒಳಗೆ, ಅಂದ್ರೆ ಎರಡು ತಿಂಗಳ ಒಳಗೆ ನೀವು ಪಲ್ಟಿ ನೇಗಿಲು ಆಗಿ ಹೋಗ್ತತ್ರಿ. ಐವತ್ತ ಐವತ್ನಾಲ್ಕನೇ ದಿವಸಿಗೆ ನೀವು ಇದನ್ನ ಮುರಿಬಹುದು. ಹಂತ ಹಂತವಾಗಿ ಬರ್ತಿರ್ತೈತಿ. ಕರೆಕ್ಟಾಗಿ ಹೂವಿಗೆ ಬತ್ತ ಅನ್ನೋದು ಗೊತ್ತಾಗ್ತೈತಿ, ಹೂವಾಗಾಕ ಚಾಲೂ ಮಾಡ್ತೈತಿ. ನೀವು ಮುರಿರಿ ಅಂತ ಪಲ್ಟಿ ನೇಗಿಲ ಹೊಡಿರಿ. ಪಲ್ಟಿ ನೇಗಿಲ ಹೊಡ್ಕೊಂಡು ಸ್ವಲ್ಪ ನಿಮಗೆ ಗಾತಿ ಸಿಕ್ಕ ಬಳಕ ಹೊಳ್ಳಿ ನೀವು ಬಲರಾಮ್ ಹಾಕ್ರಿ. ಬೇಕಾದ್ರೆ ಇನ್ನೊಂದು ಸಲ ರೂಟ್ರ್ ಹೊಡ್ರಿ, ಎರಡು ಸಲ ರೂಟ್ರ್ ಹೊಡ್ರಿ. ಕರೆಕ್ಟಾಗಿ ನೀವು ಬೆಳೆ ಮಾಡ್ಕೋರಿ, ಫಸ್ಟ್ ಕ್ಲಾಸ ಬೆಳೆ ಬರ್ತೈತಿ. ಈಗ ನಾವು ಕಬ್ಬ ನಾಟಿ ಮಾಡಿದೇವ್ರಿ. ಅದಕ್ಕೆ ಈ ಸೊಣಬ ಬಗ್ಗೆ ಹೇಳೋದಿತ್ರಿ. ಸೊಣಬ ಏನೇನು ಮಾಡ್ತೈತಿ, ಒಂದು ಎನ್ ಪಿ ಕೆ ತಯಾರಾಗತೈತಿ, ಒಂದು ನೀರು ಹಿಡಿದು ಇಟ್ಕೋ ಕೆಪಾಸಿಟಿ ಐತಿ, ಹೊಲ ತಾಕತ್ತು ಮಾಡ್ತೈತಿ. ಮತ್ತು ನಮಗೆ ಗೊಬ್ಬರ ಎಲ್ಲಾರ ಕಮ್ಮಿ ಅನಿಸಿತ್ತಂದ್ರೆ ಇದು ಗೊಬ್ಬರ ಕೆಲಸ ಮಾಡ್ತತ್ರಿ. ನೀವು ಯಾವಾಗಲೂ ವರ್ಷದಾಗ ಇಲ್ಲ ಮೂರು ವರ್ಷದಾಗ ಒಮ್ಮೆ ರೀ ಕಬ್ಬ ಬೆಳೆಯವ್ರಿದ್ರಿ, ನೀವು ಲಾಂಗ್ ಟರ್ನ್ ಇತ್ತು ಅಂದ್ರೆ ಮೂರನೇ ವರ್ಷ ನೀವು ಕಬ್ಬ ತಗೋ ಬಳಕ ಒಂದು ಸಲ ನೀವು ಸೊಣಬ ಮುರಿರಿ ಅಂತ ಹೇಳಿ ರೈತ ಬಾಂಧವ್ರೆ ನಾ ಈ ವಿಡಿಯೋ ಮುಗಿಸ್ತೇನೆ ರೀ. ಏನೇನು ಹೇಳಿನ್ರಿ ನಾನು, ಸೊಣಬ ಮುರಿದ್ರೆ ಎನ್ ಪಿ ಕೆ ಸಿಗತೈತಿ, ನೈಟ್ರೋಜನ್ನ, ಫಾಸ್ಫರಸ, ಪೊಟ್ಯಾಶ. ನೀರು ಹಿಡ್ಕೊಂಡು ಇಟ್ಕೋ ಕೆಪಾಸಿಟಿ ಐತಿ, ನಮ್ಮ ನೆಲ ತಾಕತ್ ಮಾಡಿ ಕೊಡ್ತೈತಿ, ಮಣ್ಣು ಮೃದು ಆಗ್ತೈತಿ, ಮತ್ತು ಬೆಳಿಗ್ಗೆ ಫಸ್ಟ್ ಕ್ಲಾಸ ಲಾಗು ಕೊಡ್ತೈತ್ರಿ. ಆಯ್ತು ರೀ ರೈತ ಬಾಂಧವ್ರಿ, ಇದ ಸೊಣಬ ಹಾಕು ವಿಧಾನ ನೀವು ನೋಡ್ಕೊಂಡ್ರಿ. ಕರೆಕ್ಟಾಗಿ ಏನು ಮಾಡೀನ್ರಿ ನಾನು, ರೂಟ್ರ್ ಹೊಡೆದನು, ಸೊಣಬ ಚೆಲ್ಲೇನಿ, ವಾಪಸ್ ರೂಟ್ರ್ ಹೊಡೆದ್ನಿ. ಸೊಣಬ ಐವತ್ನಾಲ್ಕನೇ ದಿವಸ ಆದ ಬಳಿಕ ಅರವತ್ತು ದಿವಸ ಒಳಗೆ ನಾ ಇದಕ್ಕೆ ಏನು ಮಾಡ್ರಿ, ರೂಟ್ರ್ ಹೊಡಿಸ್ನಿ. ರೂಟ್ರ್ ಹೊಡಿಸಿ ಏನು ಮಾಡಿ, ಪಲ್ಟಿ ನೇಗಿಲ ಮಾಡಿದೆವು. ಪಲ್ಟಿ ನೇಗಿಲ ಆದ ಬಳಿಕ ಒಮ್ಮೆ ಬಲರಾಮ್ ಹಾಕಿದ್ವು. ಹೊಳ್ಳಿ ಇನ್ನೊಮ್ಮೆ ಏನು ಮಾಡಿದ್ರು, ಎರಡು ಸಲ ರೂಟ್ರ್ ತಿಕ್ಕಿ ನಾವ ಕಬ್ಬ ನಾಟಿ ಮಾಡೇವ್ರಿ. ಇದೇ ರೀತಿ ನೀವು ಮಾಡ್ಕೊರಿ, ನಿಮ್ಮ ಹೊಲ ಫಲವತ್ತತೆ ಆಗ್ತೈತೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರಿ. ವಿಡಿಯೋ ಲೈಕ್ ಇದ್ದ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರೋಂಥ ರೈತ ಬಾಂಧವ್ರಿ. ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ. ಜೈ ಹಿಂದ್.